ನಾವು ಇಷ್ಟು ಹಾರ್ಡ್ ವರ್ಕ್ ಮಾಡ್ತೀವಿ ಆದರೆ ಹಣ ಮಾತ್ರ ಯಾಕೆ ಗ್ರೋ ಆಗೋಲ್ಲ ಮಾರ್ನಿಂಗ್ ಆರು ಗಂಟೆಗೆ ಎದ್ದು ನೈಟ್ ಹನ್ನೊಂದು ಗಂಟೆಗೆ ಮಲಗುವವರೆಗೆ ಬ್ಯುಸಿ ಬಿಸಿ ಬಿಸಿ ಆಫೀಸ್ ವರ್ಕ್ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಲೋನ್ ಟೆನ್ಷನ್ ಚಿಲ್ಡ್ರನ್ ಫ್ಯೂಚರ್ ಪೇರೆಂಟ್ಸ್ ಹೆಲ್ತ್ ಆದರೆ ಬ್ಯಾಂಕ್ ಬ್ಯಾಲೆನ್ಸ್ ಮಾತ್ರ ಮಂತ್ ಎಂಡ್ಗೆ ಆಲ್ಮೋಸ್ಟ್ ಝೀರೋ ಇದು ಲಕ್ ಪ್ರಾಬ್ಲಮ್ ಅಲ್ಲ ಇದು ಎಫರ್ಟ್ ಪ್ರಾಬ್ಲಮ್ ಕೂಡ ಅಲ್ಲ ಇದು ಸಿಸ್ಟಮ್ ಪ್ರಾಬ್ಲಮ್ ಪಾರ್ಟ್ ಒನ್ ಮಿಡಲ್ ಕ್ಲಾಸ್ ರಿಯಾಲಿಟಿ ಮಿಡಲ್ ಕ್ಲಾಸ್ ಲೈಫ್ ಸ್ಕ್ರಿಪ್ಟು ಸಿಂಪಲ್ ಸ್ಯಾಲ್ರಿ ಬರುತ್ತೆ ಇ ಎಮ್ ಐಯಲ್ಲಿ ಹೋಗುತ್ತೆ ಬಿಲ್ಸಲ್ಲಿ ಹೋಗುತ್ತೆ ಸೇವಿಂಗ್ಸ್ ಅನ್ನೋದು ನೆಕ್ಸ್ಟ್ ಮಂತ್ಗೆ ಶಿಫ್ಟ್ ಆಗುತ್ತೆ ಪೆರಿ ಮಂತ್ ಸೇಮ್ ಸೈಕಲ್ ನಾವು ಸೇವಿಂಗ್ಸ್ ಮಾಡಲ್ಲ ಅಂತಲ್ಲ ನಮಗೆ ಸೇವಿಂಗ್ಸ್ ಚಾನ್ಸಸ್ ಸಿಗಲ್ಲ ಪಾರ್ಟ್ ಟು ಬಿಗ್ಗೆಸ್ಟ್ ಮಿಡಲ್ ಕ್ಲಾಸ್ ಲೈ ನಮಗೆ ಚೈಲ್ಡ್ಹುಡ್ನಿಂದನೂ ಹೇಳ್ತಾರೆ ಮೊದಲು ಸೆಟಲ್ ಆಗು ನಂತರ ಇನ್ವೆಸ್ಟ್ ಮಾಡು ರಿಸಲ್ಟ್ ಏನು ಮೂವತ್ತು ವರ್ಷಕ್ಕೆ ಸೆಟಲ್ ನಲವತ್ತು ವರ್ಷಕ್ಕೆ ರೆಸ್ಪಾನ್ಸಿಬಿಲಿಟಿ ಪೀಕ್ ಐವತ್ತು ವರ್ಷಕ್ಕೆ ಹೆಲ್ತ್ ಇಶ್ಯೂಸ್ ಇನ್ವೆಸ್ಟ್ ಮಾಡೋ ಟೈಮೇ ಬರೋದಿಲ್ಲ ಪಾರ್ಟ್ ತ್ರೀ ಸ್ಯಾಲ್ರಿ ಟ್ರ್ಯಾಪ್ ಸ್ಯಾಲ್ರಿ ಇಟ್ಸ್ ಸೆಲ್ಫ್ ಪ್ರಾಬ್ಲಮ್ ಅಲ್ಲ ಪ್ರಾಬ್ಲಮ್ ಏನು ಗೊತ್ತಾ ಸ್ಯಾಲ್ರಿ ಈಸ್ ಈಕ್ವಲ್ ಟು ಫಿಕ್ಸ್ಡ್ ಎಕ್ಸ್ಪೆನ್ಸಸ್ ಅನ್ಲಿಮಿಟೆಡ್ ಪ್ರಮೋಷನ್ ಬರೋವರೆಗೂ ಲೈಫ್ ಅಪ್ಗ್ರೇಡ್ ಆಲ್ರೆಡಿ ಆಗಿರುತ್ತೆ ನ್ಯೂ ಫೋನ್ ಬೆಟರ್ ಬೈಕ್ ಬೆಟರ್ ಹೌಸ್ ಬೆಟರ್ ಸ್ಕೂಲ್ ಇನ್ಕಮ್ ಇನ್ಕ್ರೀಸ್ ಆಗೋ ಮೊದಲು ಎಕ್ಸ್ಪೆನ್ಸ್ ಇನ್ಕ್ರೀಸ್ ಆಗಿರುತ್ತೆ ಇದನ್ನೇ ಲೈಫ್ ಸ್ಟೈಲ್ ಇನ್ಫ್ಲೇಷನ್ ಅಂತಾರೆ ಪಾರ್ಟ್ ಫೋರ್ ಎಮೋಷನಲ್ ಪ್ರೆಷರ್ ಮಿಡಲ್ ಕ್ಲಾಸ್ ಪೇರೆಂಟ್ಸ್ ಥಿಂಕ್ ನಮ್ಮ ಮಕ್ಕಳು ಸ್ಟ್ರಗಲ್ ಮಾಡಬಾರ್ದು ಸೊ ದೇ ಸ್ಯಾಕ್ರಿಫೈಸ್ ಓನ್ ಡ್ರೀಮ್ಸ್ ಓನ್ ಎಲ್ತ್ ಓನ್ ಪೀಸ್ ಬಟ್ ಫಾರ್ಗೆಟ್ ಒನ್ ಥಿಂಗ್ ಕಿಡ್ಸ್ ಡೋಂಟ್ ನೀಡ್ ಲಕ್ಸುರಿ ದೇ ನೀಡ್ ಫಿನಾನ್ಷಿಯಲಿ ಸ್ಟ್ರಾಂಗ್ ಪೇರೆಂಟ್ಸ್ ಪಾರ್ಟ್ ಫೈವ್ ರಿಚ್ ವರ್ಸಸ್ ಮಿಡಲ್ ಕ್ಲಾಸ್ ಥಿಂಕಿಂಗ್ ರಿಚ್ ಪೀಪಲ್ ಕೇಳ್ತಾರೆ ಈ ಮನಿ ನನಗೆ ಫ್ಯೂಚರ್ನಲ್ಲಿ ಇನ್ಕಮ್ ಕೊಡುತ್ತಾ ಅಂತ ಮಿಡಲ್ ಕ್ಲಾಸ್ ಕೇಳ್ತಾರೆ ಇದನ್ನು ನಾವು ತಗೊಳ್ಬೋದಾ ಅಂತ ಡಿಫೆನ್ಸ್ ವೆರಿ ಸ್ಮಾಲ್ ಕ್ವಶನ್ ಬಟ್ ರಿಸಲ್ಟ್ ಲೈಫ್ ಲಾಂಗ್ ಡಿಫ್ರೆನ್ಸ್ ಇರುತ್ತೆ ಪಾರ್ಟ್ ಸಿಕ್ಸ್ ಬಿಗ್ಗೆಸ್ಟ್ ಮಿಡಲ್ ಕ್ಲಾಸ್ ಮಿಸ್ಟೇಕ್ಸ್ ಒನ್ ಇ ಎಮ್ ಐ ಆನ್ ಲೈಯಬಿಲಿಟೀಸ್ ಫೋನ್ ಟಿ ವಿ ಲೈಫ್ ಸ್ಟೈಲ್ ಐಟಮ್ಸ್ ಎರಡನೇದು ನೋ ಎಮರ್ಜೆನ್ಸಿ ಫಂಡ್ ಒನ್ ಪ್ರಾಬ್ಲಮ್ ಈಸ್ ಈಕ್ವಲ್ ಟು ಫುಲ್ ಕೊಲ್ಯಾಪ್ಸ್ ಆಗುತ್ತೆ ಥರ್ಡ್ ಒನ್ ಆಲ್ ಮನಿ ಇನ್ ಸೇವಿಂಗ್ಸ್ ಅಕೌಂಟ್ ಇನ್ಫ್ಲೇಷನ್ ಸೈಲೆಂಟ್ಲಿ ಈಡ್ಸ್ ಇಟ್ ನಾಲ್ಕನೇದು ಫಿಯರ್ ಆಫ್ ಇನ್ವೆಸ್ಟ್ಮೆಂಟ್ ಬಟ್ ನೋ ಫಿಯರ್ ಆಫ್ ಇ ಎಮ್ ಐ ಪಾರ್ಟ್ ಸೆವೆನ್ ಮಿಡಲ್ ಕ್ಲಾಸ್ ಎಸ್ಕೇಪ್ ಪ್ಲಾನ್ ಮಿಡಲ್ ಕ್ಲಾಸ್ ರಿಚ್ ಆಗೋಕ್ಕೆ ಬಿಗ್ ಬಿಸ್ನೆಸ್ ಬೇಡ ಕ್ರೋರ್ಸ್ ಆ್ಯಂಬಿಷನ್ ಬೇಡ ಜಸ್ಟ್ ನಾಲ್ಕು ರೂಲ್ಸು ಸಾಕು ಮೊದಲನೇ ರೂಲ್ಸು ಪೇ ಯುವರ್ ಸೆಲ್ಫ್ ಫಸ್ಟ್ ಸೇವಿಂಗ್ಸ್ ಬಿಫೋರ್ ಎಕ್ಸ್ಪೆನ್ಸಸ್ ರೂಲ್ ನಂಬರ್ ಟು ಇ ಎಮ್ ಐ ಓನ್ಲಿ ಫಾರ್ ಅಸೆಟ್ಸ್ ರೂಲ್ ನಂಬರ್ ತ್ರೀ ಸ್ಮಾಲ್ ಇನ್ವೆಸ್ಟ್ಮೆಂಟ್ ಲಾಂಗ್ ಟೈಮ್ ರೂಲ್ ನಂಬರ್ ಫೋರ್ ಲರ್ನ್ ಮನಿ ಲ್ಯಾಂಗ್ವೇಜ್ ನಾಟ್ ಜಸ್ಟ್ ಅರ್ನ್ ಮನಿ ಪಾರ್ಟ್ ಏಟ್ ಮೆಂಟಲ್ ಶಿಫ್ಟ್ ಮೋಸ್ಟ್ ಇಂಪಾರ್ಟೆಂಟ್ ರಿಚ್ ಪೀಪಲ್ ಡೋಂಟ್ ರನ್ ಬಿಹೈಂಡ್ ಮನಿ ದೇ ಬಿಲ್ಡ್ ಸಿಸ್ಟಮ್ಸ್ ಮಿಡಲ್ ಕ್ಲಾಸ್ ಸ್ಯಾಲ್ರಿಯಿಂದ ಹೊಡ್ತಾರೆ ಒಂದ್ಸಲ ಹಣ ಬರುವಂತ ಸಿಸ್ಟಮ್ ಬಿಲ್ಡ್ ಆದರೆ ಮನಿ ನಿಧಾನವಾಗಿ ಬಟ್ ಸೇಫ್ಲಿ ಫಾಲೋ ಆಗುತ್ತೆ ಇದರ ಕನ್ಕ್ಲೂಷನ್ ಏನಪ್ಪ ಅಂದರೆ ಮಿಡಲ್ ಕ್ಲಾಸ್ ಪೂರ್ ಅಲ್ಲ ಮಿಡಲ್ ಕ್ಲಾಸ್ ಟ್ರ್ಯಾಪ್ಡ್ ಅವರನ್ನ ಒಂದು ಟ್ರಾಪಲ್ಲಿ ಬೀಳ್ಸಿರಲಾಗಿರುತ್ತೆ ಟ್ರ್ಯಾಪ್ ಬ್ರೇಕ್ ಮಾಡೋಕ್ಕೆ ಲಾಟ್ರಿ ಬೇಡ ಶಾರ್ಟ್ ಕಟ್ ಬೇಡ ಜಸ್ಟ್ ಫಿನಾನ್ಷಿಯಲ್ ಕ್ಲಾರಿಟಿ ಸಾಕು ನೀವು ಇನ್ಕಮ್ ಕಡಿಮೆ ಇದ್ದು ಡಿಸಿಷನ್ ಸ್ಟ್ರಾಂಗ್ ಇದ್ದರೆ ಫ್ಯೂಚರ್ ಸ್ಟ್ರಾಂಗ್ ಆಗುತ್ತೆ ಈ ವಿಡಿಯೋ ನಿಮ್ಮ ಫ್ಯಾಮಿಲಿಗೆ ರಿಲೇಟ್ ಆಗಿದ್ರೆ ಶೇರ್ ಮಾಡಿ